ಇವತ್ತು ನಮ್ಮ ಶಕ್ತಿ ಕೇಂದ್ರಗಳು ಜಿಲ್ಲಾ ಪಕ್ಷದ ಪದಾಧಿಕಾರಿಗಳ ಸಭೆ ಇದೆ ಇಲ್ಲಿ ಆಯಾ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಇವತ್ತು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಕರ್ನಾಟಕದ ಲೋಕಸಭಾ ಚುನಾವಣೆಯ ಉಸ್ತುವಾರಿಗಳಾದಂಥ ಡಾಕ್ಟರ್ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಎಲ್ಲ ರೀತಿಯಿಂದ ಕಾರ್ಯಕರ್ತರಿಗೆ ಮತ್ತು ಪಕ್ಷದ ಪದಾಧಿಕಾರಿಗಳಿಗೆ ಶಾಸಕರಿಗೆ ಸಂಸದರಿಗೆ ಹಾಗೂ ಮಾಜಿ ಶಾಸಕರುಗಳೇ ಇವತ್ತು ಮಾರ್ಗದರ್ಶನವನ್ನು ಮಾಡಿದ್ದಾರೆ ಏನಿಲ್ಲ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ವಿಜಯಪುರಕ್ಕೆ ಸತತವಾಗಿ ತೊಂಬತ್ತೊಂಬತ್ತರಿಂದ ಇದು ಬಿ ಜೆ ಪಿಯ ಭದ್ರ ಇದೆ ಇದನ್ನು ನಾವು ಏನೀಗ ಪ್ರತಿ ವರ್ಷ ಪ್ರತಿ ಚುನಾವಣೆಯಲ್ಲಿ ಅಂತರ ನಾವು ಹೆಚ್ಚು ಮಾಡ್ಕೊತು ಬಂದಿದ್ವಿ ಈ ಸಲ ಇನ್ನೂ ಅಂತರ ಹೆಚ್ಚಾಗಬೇಕು ಈ ಸಲ ನಾಲ್ಕು ಲಕ್ಷ ಅಂತರ ಆಗ್ಬೇಕಂತೇಳಿ ಅವರು ಇವತ್ತು ವಿಜಯಪುರ ಲೋಕಸಭಾ ಈ ಒಂದು ಚುನಾವಣೆಯ ಕಾರ್ಯಕರ್ತರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ ಹ್ಞೂ ನೋಡ್ರಿ ವ್ಯವಸ್ಥಿತವಾಗಿ ಡಿ ಕೆ ಅವರು ಸಿದ್ದರಾಮಯ್ಯ ಅವ್ರನ್ನ ಇಳಿಸಲಿಕ್ಕೆ ಎಲ್ಲ ರೀತಿ ತಯಾರು ಮಾಡ್ತಾ ಇದ್ದಾರೆ ಇವತ್ತು ಬಾಗಲಕೋಟೆದೇ ಉದಾಹರಣೆ ಹೇಳ್ತೀನಿ ನಿಮಗೆ ಬಾಗಲಕೋಟೆ ಚುನಾವಣೆಗೆ ಒಬ್ಬ ಸ್ವಾಮೀಜಿಗಳ ಜೊತೆಗೆ ಮಾತಾಡಿ ಏನು ಹೇಳಿದ್ದಾರೆ ಅಂದರೆ ನೀವೆಲ್ಲರೂ ಸಹಕಾರ ಮಾಡಿರಿ ಈ ಲೋಕಸಭೆಯಲ್ಲಿ ಚುನಾವಣೆ ಮುಗಿದ ನಂತರ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಏನಾದರೂ ಮಾಡಿ ಸಿದ್ದರಾಮಯ್ಯನವರನ್ನ ಇಳಿಸಲಿಕ್ಕೆ ನಮ್ಮ ಏನು ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿ ಕಾಂಗ್ರೆಸ್ನ ಅಭ್ಯರ್ಥಿ ತಂದೆ ನಮ್ಮ ಜೊತೆಗಿದ್ದಾರೆ ಸಿದ್ದರಾಮಯ್ಯನವರು ವಿರೋಧಿದ್ದಾರೆ ನೀವು ಲಿಂಗಾಯತರು ಸಪೋರ್ಟ್ ಹೇಳಿ ಒಬ್ಬ ಸ್ವಾಮೀಜಿಗಳಿಗೆ ಸಂದೇಶವನ್ನು ಕೊಟ್ಟಿದ್ದು ನನಗೆ ಬರ್ತಿದೆ ಅಂದರೆ ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲೇ ತನ್ನ ಪರವಾಗಿರುವಂಥ ಲೋಕಸಭಾ ಸದಸ್ಯರು ಆಯ್ಕೆ ಮಾಡಿಕೊಂಡು ಆದಷ್ಟು ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಮುಗಿದ ಹದಿನೈದು ದಿವಸದಲ್ಲೇ ಮುಖ್ಯಮಂತ್ರಿ ಆಗುವಂಥ ಒಂದು ಡಿ ಕೆ ಶಿವಕುಮಾರ್ ಕನಸು ಕಾಣ್ತಾ ಇದ್ದಾರೆ ಅದಕ್ಕೆ ಅವರು ಲಿಂಗಾಯತ ಒಕ್ಕಲಿಗರು ಒಂದು ಅನ್ನೋಂಥ ಸಂದೇಶ ಕೊಡಲಿಕ್ಕೆ ಒಬ್ಬ ಸ್ವಾಮೀಜಿಗಳ ಪ್ರಯತ್ನ ಮಾಡಿದ್ದಾರೆ ಅದಕ್ಕೆ ಶಿವಾನಂದ ಪಾಟೀಲ್ ಮಗನ ಆರಿಸಿ ಕೊಟ್ಟು ಕಳಿಸಿದ್ರೆ ಶಿವಾನಂದ ಪಾಟೀಲ್ ನನ್ನ ಜೊತೆಗಿದ್ದಾರೆ ನಾನು ಶಿವಾನಂದ ಪಾಟೀಲ್ ಕೂಡಿ ಸಿದ್ದರಾಮಯ್ಯನವ್ರು ಇಳಿಸುವಂಥ ಎಲ್ಲ ಕಾರ್ಯತಂತ್ರಗಳು ಮಾಡಿದ್ದೀವಿ ಅನ್ನೋಂಥದ್ದನ್ನು ಸಂದೇಶ ಕೊಟ್ಟಿದ್ದಾರೆ ಎಲ್ಲಿಗಂದ್ರೆ ಇದು ಕಾಂಗ್ರೆಸ್ ಒಡೆದು ಹೋಗ್ತದೆ ಒಡೆದು ಹೋದ ಮೇಲೆ ಹೊಸ ಸರ್ಕಾರ ರಚನೆ ಆಗ್ತದೆ ಸಿದ್ದರಾಮಯ್ಯವ್ರು ಇಳಿಸುವಂಥದ್ದು ಏನು ಮಾಡಿದ್ರೆ ಸರ್ಕಾರ ರಚನೆ ಆಗ ಅದಕ್ಕೆ ನಾನು ಸಿದ್ದರಾಮಯ್ಯವ್ರಿಗೆ ಕಿವಿ ಮಾತಾಡ್ತೀನಿ ಡಿ ಕೆ ಶಿವಕುಮಾರ್ ಪರವಾಗಿರುವಂಥ ಲೋಕಸಭಾ ಅಭ್ಯರ್ಥಿಗಳನ್ನು ಸೋಲಿಸಿ ನೀವು ನಿಮ್ಮ ಶಕ್ತಿ ಪ್ರದರ್ಶನ ಇದ್ರೆ ನಿಮ್ಮ ಮುಖ್ಯಮಂತ್ರಿ ಹುದ್ದೆ ಹೋಗೋದೆ ಗ್ಯಾರಂಟಿ ಐದು ಗ್ಯಾರಂಟಿ ಜೊತೆಗೆ ಇದು ಒಂದು ಗ್ಯಾರಂಟಿ ಅವರ ಮುಖ್ಯಮಂತ್ರಿಗೆ ಹೋಗೋದು ಗ್ಯಾರಂಟಿ ಡಿ ಕೆ ಶಿವಕುಮಾರನ ಫೇನೋ ಬೆಂಬಲಿಗದ ಉದಾಹರಣೆಗೆ ಬಾಗಲಕೋಟೆ ಶಿವಾನಂದಪಳ್ಳಿ ಡಿ ಕೆ ಶಿವಕುಮಾರನ ಬೆಂಬಲಿಗ ಧಾರವಾಡದಲ್ಲಿರುವಂಥ ಕೆಲವೊನೋ ಶಾಸಕರದ ಕೆಲವು ಮಂದಿ ಅವರು ಬೆಂಬಲಿಗರು ಬೆಳಗಾವಿಯಲ್ಲಿರುವಂಥ ಲೋಕಸಭಾ ಅಭ್ಯರ್ಥಿ ಡಿ ಕೆ ಶಿವಕುಮಾರ್ ಬೆಂಬಲಿಗರು ಮತ್ತು ಇನ್ನೂ ಮೂರನದ ಆ ಎಲ್ಲ ಬೆಂಬಲಿಗರನ್ನ ಸೋಲಿಸುವಂಥದ್ದು ಸಿದ್ದರಾಮಯ್ಯವ್ರು ಮಾಡಬೇಕು ಯಾಕೆ ಮಾಡಬೇಕಂದ್ರೆ ಅವ್ರನ್ನ ಸೋಲಿಸದೇ ಇದ್ರೆ ನಿಮ್ಮ ಕುರ್ಚಿ ಹೋಗೋದು ಗ್ಯಾರಂಟಿ ಗ್ಯಾರಂಟಿಯಿಂದಲೇ ನೀವು ಗ್ಯಾರಂಟಿ ಕ ಸೋಲ್ತಿರತ್ತೆ ನಾನು ಅವ್ರಿಗೂ ವಿನಂತಿ ಮಾಡ್ಕೋತೀನಿ ಸಿದ್ದರಾಮಯ್ಯವ್ರಿಗೆ ನೀವು ಸಹ ಡಿ ಕೆ ಶಿವಕುಮಾರ್ ಫಾಲ್ ಅವ್ರನ್ನೆಲ್ಲ ಸೋಲಿಸಿ ನಿಮ್ಮ ಕುರ್ಚಿ ಗ್ಯಾರಂಟಿ ಉಳಿಸೋರೆ ವಿನಂತಿ ಮಾಡಿ ವಚನಾನಂದ ಸ್ವಾಮಿಗಳು ಈ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಬೊಮ್ಮಾಯಿ ಮುಖ್ಯಮಂತ್ರಿ ಆ ಮಠಕ್ಕೆ ಎಷ್ಟು ರೊಕ್ಕ ಇದ್ದಾರೆ ಕೇಳಿ ಮಠಕ್ಕೆ ಎಷ್ಟು ರೊಕ್ಕ ಇದ್ದಾರೆ ಎಷ್ಟು ದುರುಪಯೋಗ ಮಾಡ್ಕೊಂಡ ಹತ್ತು ಕೋಟಿ ರೂಪಾಯಿ ಕೊಟ್ಟಾರೆ ಬೊಮ್ಮಾಯಿ ಅವ್ರಂತರು ವಾ ಬೊಮ್ಮಿ ಹೆಲಿಕಾಪ್ಟರ್ನಾಗ್ತಿದ್ರು ಅವ್ರು ನಾನು ಕರ್ಕೊಂಡು ಹೋಗ್ರಿ ಬೆಲೆ ಹೆಲಿಕಾಪ್ಟರ್ನಾಗ ಜನರಿಗೆ ಗುರ್ತಾಗ್ಬೇಕಂತ ಹೇಳಿ ಅದಕ್ಕೆ ಹರಿಹರ ಸ್ವಾಮಿಗಳಿಗೆ ಯಾವುದೂ ನೈತಿಕತೆ ಇಲ್ಲ ಬಿ ಜೆ ಪಿ ಹತ್ತಾರು ಕೋಟಿ ರೂಪಾಯಿ ಕೊಟ್ಟಿದೆ ಆದಾಗ್ಯೂ ಬಿ ಜೆ ಪಿ ಅನ್ಯಾಯ ಮಾಡ್ತದ ಅಂತ ಹೇಳುವ ಉದ್ದೇಶ ಏನಪ್ಪ ಅಂದ್ರೆ ಅವರು ಕಾಂಗ್ರೆಸ್ಗೆ ಬುಕ್ ಆಗಿದ್ದಾರೆ ಅವ್ರ ಬುಕ್ಕಿಂಗ್ ಇರೇಕಿ ಪರಮ ಪೂಜ್ಯ ಬುಕಿಂಗ್ ಮಹಾಸ್ವಾಮಿಗಳ ಕರೀತಾರೆ ಇಂಥವೆಲ್ಲ ಹಲ್ಕಾ ಅವರು ಅವ್ರ ಬಣಿಜ್ಗಾರ್ ಎಲ್ಲ ಇಂಥವೆಲ್ಲ ಮಾತಾಡಬಾರ್ದು ಇದು ಲೋಕಸಭಾ ಚುನಾವಣೆ ದೇಶದ ಚುನಾವಣೆ ಸನಾತನ ಧರ್ಮ ಉಳಿಸೋ ಚುನಾವಣೆ ಇದೆ ಅವರು ಬಣಿಜ್ಗಾರದ ಇವ್ರಿಗೆ ಗಾಣಿಗಾರದಾರೆ ಇದು ಅಲ್ಲ ನರೇಂದ್ರ ಮೋದಿಯವ್ರ ಹಿಂದುಳಿದ ಹೌದು ಅದಾರೆ ನರೇಂದ್ರ ಮೋದಿ ದೇಶದ ಭವಿಷ್ಯದಾರ ಅವ್ರ ಜಾತಿ ನೋಡಕ್ಕೆ ಹೋಗಿದೆ ಜಾತಿ ಮೂಲ ನೋಡಕ್ಕೆ ಯಾರ್ದು ನಿಯಮದ ನಿಯಮದೇನ ಪ್ರಚಾರ ಏನು ಹೇಳ್ಕೊಡ್ರಿ ದೇಶಕ್ಕೇನು ಮೋದಿಯವ್ರು ಹತ್ತು ವರ್ಷ ಮಾಡ್ಯಾರ ಇವತ್ತು ನರೇಂದ್ರ ಮೋದಿಯವ್ರು ಬರದೇ ಇದ್ರೆ ದೇಶದ ಪರಿಸ್ಥಿತಿ ಏನಾಗ್ತದೆ ಸನಾತನ ಧರ್ಮದ ಪರಿಸ್ಥಿತಿ ಏನಾಗ್ತದೆ ಇದನ್ನ ನೋಡಿ ನೋಡು ಹಾಕ್ರಿ ಅವ್ರ ಜಾತಿ ಜಾತಿಯಿಂದ ಜಾತಿ ಇಲೆಕ್ಷನ್ ಇದು ಪ ಗ್ರಾಮ ಪಂಚಾಯತ್ ಇಲೆಕ್ಷನ್ ಅಲ್ಲ ವಿಧಾನಸಭೆ ಅಲ್ಲ ಜೆಡ್ ಪಿ ಅಲ್ಲ ಮುನ್ಸಿಪಾಲ್ಟಿ ಅಲ್ಲ ಇದು ದೇಶದ ಚುನಾವಣೆ ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆದ್ರೆ ನಾವು ರಕ್ಷಣೆ ಅಂತ ಅಟ್ಟೆ ವಿಚಾರ ಮಾಡ್ಕೋ ಇಂಥ ಚಿಲ್ಲರೆ ಜಾತಿ ವಿಚಾರ ಹೇಳ್ಕೊಂಡು ಹೊಲಸ ಕೆಲಸ ಮಾಡೋದು ಬಿಡ್ರಿ ನೀವು ಬೆಳಗಾವ್ದಾಗ ಹಂಗೆ ಮಾತಾಡೋದು ಬಾಗಲಕೋಟೆನಾಗ ನಿಮ್ಮ ಸಹೋದರರು ಏನೇನು ಮಾಡ್ಲಾಕತ್ತಾರ ಎಲ್ಲರಿಗೂ ಗುರ್ತದೆ ಅವೆಲ್ಲ ನಾಟಕ ಬಿಡ್ರಿ ಅವ್ರು ಹಾಂ ಮಾಡೋದಿದ್ರೆ ಪೂರ್ತಿ ಪಕ್ಕ ಬಿ ಜೆ ಪಿ ಮಾಡಿರಿ ರಾತ್ರಿ ಕಾಂಗ್ರೆಸ್ ಅಡ್ಯಾಡೋದು ಮುಂಜಾನೆ ಬಿ ಜೆ ಪಿ ಅಡ್ಯಾಡೋದು ಅಂತ ಕಳ್ರದ್ದು ಎಲ್ಲ ಬಣ್ಣ ಬಯಲಾಗಿದೆ ಬಾಗಲಕೋಟೆಯಲ್ಲಿ ಅಪ್ಪ ಒಂದು ಕಡೆ ಆಡ್ತಾನೆ ಅಡ್ಡಾಡ್ತಾನೆ ಮಗ ಒಂದು ಕಡೆ ಆಡಾಡ್ತಾನೆ ಏನು ಮತದಾರ ಏನು ಹುಚ್ಚೋದಾರೆ ದೇಶನಾಗ ದೇಶ ನಿನ್ನೆ ಹೋಗಿದ್ದೆ ನಾವು ಕೂಡಲ ಸಂಗಮಕ್ಕೆ ಪ್ರಹ್ಲಾದ್ ಜೋಶಿಯವರು ಕೂಡಲ ಸಂಗಮ ಶ್ರೀಗಳ ಮೇಲೆ ಅಲ್ಲಿ ಅನೇಕ ನಮ್ಮ ಸಮಾಜದ ಕಾರ್ಯಕರ್ತರು ಸೇರಿದ್ರು ಪಂಚಮ್ಸಾಲಿ ಸಮಾಜದ ಹುಡುಗರು ಇದ್ರು ಏನು ಮಾಡ್ತೀರ ಏನು ಮಾಡ್ತಿರಂತ ನಾ ಕೇಳಿದೆ ಸರ್ ನಾವು ಅವಾಗ ಕಾಂಗ್ರೆಸ್ ಮಾಡಿದ್ದೆ ನಿಜ ಅದು ಈ ಸಲ ನಾವು ನರೇಂದ್ರ ಮೋದಿ ಬೇಕು ನಮ್ಮ ದೇಶಕ್ಕೆ ಯಾವ ಜಾತಿ ಗೀತಿ ನೋಡೋದಲ್ಲ ನಾವು ನರೇಂದ್ರ ಮೋದಿ ಅವ್ರಿಗೆ ಹೊಟ್ಟಾಗ್ತದ್ ಅವ್ರು ಹೇಳಿದ್ರು ಅಂದ್ರೆ ಜನ ಜಾಗೃತಿ ಎಲ್ಲರ ಎಲ್ಲರೂ ಜಾತಿ ಪಾತಿ ಹೇಳಿದ್ರೆ ಅಡಕ್ಕೆ ಉಳಿದ್ರಿ ಹಿಂದೂ ಧರ್ಮ ಉಳಿಬೇಕಾದ್ರೆ ನರೇಂದ್ರ ಮೋದಿ ಬರಬೇಕು ಇಲ್ಲಕ್ಕಂದ್ರೆ ಸಾವಿರ ನಮ್ಮ ತಲೆ ತೆಲ ಕೊಟ್ಟಿರ್ತಾರೆ ಈಗ ಹೆಂಗೆ ರೋಜಾ ಮಾಡ್ಲಾಕರಲ್ಲಿ ಬಾಗಲಕೋಟಕ್ಕೆ ಅಭ್ಯರ್ಥಿ ಹಬ್ಬ ದಿನ ರಾಮ ರಂಜಾನೆ ಅವರೇ ಜೋರು ಮಾಡ್ಯಾರ ಮುಸಲ್ಮಾನಕ್ಕಿಂತ